ನೋಡಿ ಇದು ಹೀಗೆ ಮಾಡಿದರೆ ಚೆನ್ನಾಗಿ ಕಾಣ್ತದೆ ನೋಡಿ ಹೀಗೆ ನೋಡಿ
ಹಾ ಹಾ
ನಾವು ನೋಡುವ ನಾವು ನೋಡುವಾಗ
ಜಾಗೃತಿಯಾಗಿ ಅಲ್ಲಿ ಕೋಲ
ಹ್ಞೂ ಅದು ಹೀಗೆ ಹೊಡಬಾರ್ದು ಸ್ವಲ್ಪ
ಏನಿಲ್ಲ ಅಂತ ಹೋಗ್ಬೋದು.
ಹಾ ಸ್ವಲ್ಪ ದೂರದಿಂದ ಹಾ
ದೂರದಿಂದ ಅದು ಹೊಡೆಯುತ್ತೆ
ಇಲ್ಲ ತುಂಡ ತುಂಡಾಗ್ತದೆ
ಹಾ
ನೋಡಿ ಹೀಗೆ ದೂರದಿಂದ ಇದು ಮಾಡಬೇಕು ನೋಡಿ ಹೀಗೆ
ನೋಡಿ ಆಗ ನಮಗೆ ಕಾಣಲಿಲ್ಲ ಈಗ ಎಲ್ಲ
ಅಲ್ಲಿ ನೋಡಿ ಹೀಗೆ ಈ- ಈ ಥರ ಬರ್ತದೆ ಜೋಡಿ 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 ಎಲ್ಲ
ಹಾ ಹಾ ಕಾರ್ಕಳ ಅಂದ್ರೆ ಕಲಲಾಂಬಿಗೆ ಬಹಳ ಫೇಮಸ್ಸು ಮೊದಲ ಮಳೆ ಬಿದ್ದಾಗ ಭೂಮಿಯಲ್ಲಿ ನಮಗೆ ಸಿಗುವಂತಹ ಒಂದು ಅಣಬೆ ಕಲ್ಲಣಬೆ ಅಂತ ಹೇಳ್ತೇವೆ ಇಲ್ಲೊಬ್ರು ಹೆಕ್ತಾ ಇದ್ದಾರೆ ಸಿಕ್ಕಿತ ತಿಕಂಡೆ
ನಡುವೊಂದಿಲ್ಲ ಅದೇ ಪ್ರತಿ ವರ್ಷ ಒಂದೇ ಜಾಗ ಡಾಪಣ
ಆರು ಪ್ರತಿ ಸಲ.
ಹಾ
ಲೈವ್ ಸಿಕ್ಕಿತ್ತಲ್ಲ ನಮಗೆ
ಇದು ನಿಮ್ಗೆ ಮನೆಗ ಅಥವಾ ಇದಕ್ಕ ಆ, ಮಾರಾಟ ಮಾರ್ರೆಗೆ ಹಾ ಮನೆಗೆ
ಮ- ಮನೆಗೆ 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 ಬೇಕಾದ್ರೆ ಇವಾಗ ಕೊಡ್ತೇವೆ ಈಗ ಬಂದ್ರಲ್ಲ
ಹಾ
ಹಾ ಉಂಟಾ ಇತ್ತನೇ ಬರಲಿ
ಇದು ಮೊದಲ ಅಣಬೆ ಅಲ್ಲ ಫಸ್ಟ್ ಅಲ್ಲ ಇವತ್ತು ನೀವು ಇವತ್ತೇ ಫಸ್ಟ್ ತೆಗ್ದದ್ದ ಅಥವಾ ಹಾ
ಇಲ್ಲ ಅಲ್ಲ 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 ಇವತ್ತಲ್ಲ
ಅದು ಬಳೆ ಬಳೆ
ಸುರಾತನ ಮೂಲ
ಹ್ಞೂ
ಅರವಣೆ ಬಳೆ ಕಂಡಾರೋ ಅಧ್ಯಕ್ಷ ನೇಮೆಲ್ಲ ಆಯ್ತು ಅವ ಅಜ್ಜಿ ಮನೆ ಅಮ್ಮೆ ಮತ್ತೆ ಮಮ್ಮಿ ಕೂಡ ಇಲ್ಲ
ಹಾಂ ಕಂಡರ್ ಕಂಡರ್ ಅಡ್ಕರ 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 ಅವು ಪಿಕ್ಕಿಂಗ್ ಅಲ್ವಾ ಇದು ನಿಮಗೆ ರ್ಯಾರ್
ಮುಲ್ಲೊಂಡೆ ಆ, ಇವತ್ತು ಇಷ್ಟು ಸಿಕ್ತಾ
ನೀವು ಅದನ್ನು ನೋಡಿ ಅಲ್ಲಿ ಅಗಿಯುವಂತ ಜಾಗ
ಯಾವುದು ಹಾ ಒಂಚೂರು ನಿಲ್ಲಿ ಆ, ಈ ರೀತಿ ಉಬ್ಬಿರುತ್ತಲ್ಲ ಈ ರೀತಿ ಮೇಲ್ ಬಂದಿರುತ್ತೆ ಹಾ ಅದನ್ನ ತೆಗೆಯೋದು ಕತ್ತಿಯಲ್ಲಿ ಕತ್ತಿಯಲ್ಲಿ ಅಥವಾ ಕೋಲ್ನಲ್ಲಿ ಅಲ್ವಾ ಇದ್ರಲ್ಲಿ ಅಂದಾಜು ಒಂದು ಎಷ್ಟು ಸೇರಿರ್ಬೋದು
ಅಂದಾಜು ಒಂದೂವರೆ ತೊಳೆದು
ಹಾ ತೊಳೆದು ಹಾ ಸರ್ ಈಗ ಈಗ ಅಳಂಬೆಯ ಮೊದಲ ಈಗ ಅಳಬೆ ಸೀಸನ್ ನ ಮೊದಲ ಸ ಇದರಲ್ಲಿ ಎಷ್ಟು ರೂಪಾಯಿ ಇರುತ್ತೆ ಕೆಜಿಗೆ ಅಥವಾ ಸೇರಿಗೆ ಸೇರಿಗೆ
ಸೇರಿಗೆ ಆರ್ನೂರು ರೂಪಾಯಿ ಇದೆ ಏಳ್ನೂರು ರೂಪಾಯಿ ಇದೆ ಅದು ಡಿಮಾಂಡ್ ಮೇಲೆ ನೋಡಿ
ಸೇರಿಗೆ ಆರುನೂರು ಏಳ್ನೂರು ಏಳ್ನೂರು ರೂಪಾಯಿ ಇದೆ ಈಗ ಇದು ಇತ್ತೀಚೆಗೆ కొంచెం ಬಜ್ಜಿಲತ್ತು ಇತ್ತೆ
ಹಾ
ಹಾಂ ಹಾಂ ಈಗ ಒಳ್ಳೇದು ಹಾಳಿಲ್ಲ
ಒಂದು ಒಂದು ಹಾಲಿಲ್ಲ
ಹಾ
ಹಾಳಂದ್ರೆ ನಾವು ಹೇಳೋದು ಬಟ್ ಹಾಳಲ್ಲ ಇವತ್ತು ಬಿಸಿಲಿಗೆ ಅದು ಎಕ್ಸ್ಪ್ಲೋಡ್ ಆಗುತ್ತೆ ಅದಕ್ಕೆ ಈ ಸೊಪ್ಪಿನ ಜೊತೆಗಿದ್ದಾಗ ನೀರು ಬಿದ್ದರೆ ಆ ಕಪ್ಪು ಡಸ್ಟ್ ಇದೆಯಲ್ಲ that be that's a seed
ಇವತ್ತು ನೋಡಿ ಅದು ತೋರಿಸ್ತೇನೆ ಇಲ್ಲಿ ಅದು ಅದರ
ಓಹೋ ಆಗೋದಲ್ಲ ಹಾ
ಅಲ್ಲಿಂದಲೇ ಅದು ಅಣಬೆ ಆಗೋದು ಹೌದು ಆ ಕಪ್ಪ ಎಷ್ಟು ನಾವು ಕೆಟ್ಟದಂತ ಹೇಳ್ತೀವೋ ಅಷ್ಟೇ ಒಳ್ಳೇದು ನೆಕ್ಸ್ಟ್ ಇಯರಿಗೆ ಬಟ್ ತಿನ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ನಾವು ಹೇಳ್ತೀವಿ
ಒಳ್ಳೇದು ಹಾ ಹಾ ಸರ್ ನೀವೇನು ಹೇಳ್ತಾ ಇದ್ರಿ
ಇದು ಕಲ್ಲಲಮ್ಮು ತುಳುನಲ್ಲಿ ಕಲ್ಲಲಮ್ಮು ಹ್ಞೂ
ಆ, ಎಷ್ಟು ದಿನದಿಂದ ನೀವು ಇದು ಮಾಡ್ಲಿಕ್ಕೆ ಶುರು ಮಾಡಿದ್ರಿ
ಇಲ್ಲ ಇವತ್ತು ಮೊ- ಮೊನ್ನೆ ಒಂದು ಎರಡು ಸಲ ಹೋಗಿದೆ ಅಷ್ಟೇ
ಹಾ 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 ಆದ್ರೆ ಜಾಸ್ತಿ ಸಿಕ್ಕಿದ್ದು ಇವತ್ತೇನಾ ಹಾ ನೀವೆಲ್ಲಿ ಕೊಡುದಾದ್ರೆ ಇಲ್ಲಿ ಈ ಹೊಸಮಾರು ಇದು ಮಾತ್ರ ಕೊಡ್ತೀರಾ ಅಥವಾ ಹಾ
ಅಲ್ಲ ಸಿ- ಸಿಗ್ತೆ ಹೊಸಮರ ಅರವಿಂದರ್ ಇದ್ದಾರಲ್ಲ ಅವರಿಗೆ ಕೊಡುವುದು ಈಗ ಕೊಡಲಿಲ್ಲ
ಅವರು ಮಂಗಳೂರು ಕಳಿಸ್ತಾರೆ
ಹಾ ಆದ್ರೆ ಇವ್ರು ಈ ಗುಡ್ಡಗಳಲ್ಲಿ ಹೆಕ್ಕುವಂತ ಅಣಬೆ ಈಗೀಗ ದುಬೈಗೂ ಹೋಗುತ್ತೆ ಮುಂಬೈ ಬೆಂಗಳೂರು ಎಲ್ಲ ಕಡೆ ಹೋಗಿ ಬಿಡುತ್ತಲ್ಲ
ಇವತ್ತು ಕೊಡಲಿಲ್ಲ
ಹೌದು ತಿನ್ನುವರಲ್ಲಿದ್ದಾರೆ ಬೆಳೆಯೋದಿಲ್ಲಿ.
ನಾವು ಕಾರ್ಕಳ ಆದ್ರೆ ಮೈನ್ ಮಾರ್ಕೆಟ್
ಹಾ ಹಾ.
ನೋಡಿ, ನಾಳೆ ಬೇಕಾದರೆ ಇದು ಹೀಗೇನೆ ಇಡಬೇಕು.
ಹಾ ಹಾ ಆ ಮಣ್ಣು ಮಣ್ಣು ಕ್ಲೀನ್ ಮಾಡಬಾರ್ದು.
ಮತ್ತು ಕ್ಲೀನ್ ಮಾಡಬಾರ್ದು.
ಹಾ.
ಹೀಗೆ ಇಟ್ಟರೆ ನಾಳೆ ತೊಳೆದು ಸಾಂಬಾರು ಮಾಡೋಕ್ಕೆ ಆಗುತ್ತೆ
ಹಾ. ಓಕೆ ಆ ಎರಡು ಈಗ ನೀವು ಒಮ್ಮೆ ತೆಗೆದ ಮೇಲೆ ಒಂದು ಎರಡು ದಿನ ಅಲ್ಲ ಸರ್?
ಹಾಂ ಎರಡು ಎರಡು.
ಆ ಮಣ್ಣಲ್ಲಿ ಕ್ಲೀನ್ ಮಾಡದೇ ಇದ್ರೆ ಎರಡು ದಿನ.
ಎರಡು ದಿನ ಮಣ್ಣು ತೆಗೆದ್ರೆ ಕೂಡಲೇ ಸಾಂಬಾರು ಮಾಡಬೇಕು.
ಹಾ ಹಾ. ಹಾ ಹಾ.
ಹ್ಞೂ ಅದು ಹಾಳಾಗ್ತದೆ.
ಹಾ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸೀನಾ ಅಂತ.
ಹಾ, ಊರು ಇದು
ಇದು ಇದು ಇದು ಸಹ ನನ್ನ ಪ್ಲಾಟೆ.
ಹಾ ಹಾ.
ಇದು ನನ್ನ ಪ್ಲಾಟೆ.
ಹಾ
ಅದಕ್ಕೆ ಈಗ ಕಿರಲ್ ಬೋಗಿಯ ಮರಗಳಿದ್ದ ಆ ಸೊಪ್ಪು
ಹಾ
ಇದರ ಅಡಿಯಲ್ಲೇ ಆಗುದು ಅದು ಬೋಧ ಮರ.
ಅತ್ಯಂತ ಪ್ರಶಸ್ತ ಮತ್ತೆ
ಹ್ಞೂ ಹಾಂ
ಆ ಬೋವಿನ ಮರ ಇರುವ ಕಡೆ ಈ ಕಲ್ಲಣಬೆ ಬೆಳೆಯುತ್ತೆ.
ಮಾತ್ರ ಜಾಸ್ತಿ ಅದಕ್ಕೆ ಗುಡುಗು ಗಿಡುಗು ಅಂತ ನಾವು ಹೇಳೋದು ಅದು ಅಗತ್ಯವೇ ಇಲ್ಲ.
ಹಾ
ಅದರ ಎಲೆ ಕಪ್ಪು, ಪ್ರೀವಿಯಸ್ ಅಣಬೆ, ಸಾಫ್ಟ್ ಮಣ್ಣು.
ಹಾ. ಹಾ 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 ಹಾ
ನೋಡಿ ಈ ಥರ ಸಾಫ್ಟ್ ಮಣ್ಣು, ಮರಳು ಮಿಶ್ರಿತ ಮಣ್ಣು.
ನೋಡಿ ಇಲ್ಲಿ ಬನ್ನಿ
ಹಾ
ಹ್ಮ್. ನೋಡಿ
ನೋಡಿ ಇದರ ಇದುಂಟಲ್ಲ ಇದು ಬೇರು ಅದು ಅದ ಅದರಿಂದ ಈ ಇದು ಬೇರು ಸುತ್ತ ಹೋ- ಹೋಗ್ತದೆ.
ಹಾ ಆ ಬೇರು ಹಾ ಹಾ.
ನೋಡಿ, ಆ ಹೋದ ನಂತರ ಬೆಳೆಯುತ್ತಾ ಬ- ಬ- ಬರುವುದು ನೋಡಿ ಅಲ್ಲ ನೋಡಿ ಇಲ್ಲಿದೆ.
ಹಾ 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 ಆ ಒಂದು ಗುಪ್ಪೆ ತರ ಇರುತ್ತಲ್ಲ?
ಆ ಗುಪ್ಪು ಕದರ ಐತೆ.
ಹಾ
ನಾವು ಹಿಂಗೆ ನೋಡೋದು ಹ್ಞೂ ಹ್ಞೂ ಈ ಥರ ಮಣ್ಣು.
ಎಲೆಯನ್ನು ಸರಿಸ್ಬೇಕು ಆದ್ದರಿಂದ ನೋಡಿ, ಈ ಥರ ಮಣ್ಣು ಕಿರಲ್ ಬೋಗಿ ಮರ
ಹಾ.
ಹ್ಞೂ ನೋಡಿ, ಇದು ಹೀಗೆ ಹೀಗೆ ಹೇಳ್ತಾ ಸಾಕು ಆ, ಇದು ಸುತ್ತ ಬೇರು ಇದು ಇದರಿಂದ ಬೆಳೆಯುತ್ತಾ ಬ- ಬರುತ್ತೆ ನೋಡಿ ಇದು ಮ- ಮಡಿ ಆಗ್ತದೆ.
ಹಾ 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 ಹಾ. ಹಾ.
ಹ್ಞೂ
ಹಾ ಸರಿ ನೀರಲ್ಲಿ ತೊಳೆದು ಬಿಡಬೇಕು
ತೊಳಿಬೇಕು ತೊಳಿಲಿಕ್ಕೆ ಬ- ಭಾಳ ಹೊತ್ತು ಬೇಕಾಗ್ತದೆ.
ಮತ್ತೆ ಅದರ ಸಿಪ್ಪೆ ತೆಗೆಯುವುದು ಕೂಡ ಅಷ್ಟೇ ತಾಳ್ಮೆ ಬೇಕಲ್ಲ.
ಆ, ತಾಳ್ಮೆ ಬೇಕು ಮತ್ತು ತಿನ್ನಲಿಕ್ಕೆ ಮಾತ್ರ.
ತಿನ್ಲಿಕ್ಕೆ ಡಿಮಾಂಡ್ ಜಾಸ್ತಿ ಇದೆ ಸಪ್ಲೈ ಕಮ್ಮಿ ಇದೆ.
ಹಾ ಸಪ್ಲೈ ಕಮ್ಮಿ ಹಾ
ಸಪ್ಲೈ ಇದು ಯಾರು ಕೊಡೋಲ್ಲ.
ಅದ್ರ ಜೊತೆಗೆ ಈಗ ಹಿಂದೆ ಹಿಂದೆ ಅವರವರೇ ಹೋಗ್ತಾ ಇದ್ರು.
ಹಾ
ಈಗ ಹೋಗ್ಲಿಕ್ಕೆ ಮನೆಯಲ್ಲಿ ಜನ ಇರೋದಿಲ್ಲ ತಿನ್ನುವ ಆಸೆ ಆಗುತ್ತೆ ಯಾರಾದ್ರೂ ಈ ತರ ತಂದು ಕೊಟ್ರೆ ಎಷ್ಟು ರೇಟ್ ಬೇಕಾದ್ರೂ ಕೊಡುವಷ್ಟು.
ಹಾ ಹಾ ಕೊಡು.
ಹೌದು
ಯಾಕಂದ್ರೆ ಒಂದು ಒಂದು ಸೀಸನಿಗೆ ಒಮ್ಮೆ ಒಂದೋ ಎರಡೋ
ನೋಡಿ ಇಲ್ಲಿ ನೋಡಿ
ಅಲ್ಲ
ಸಲ.
ನೋಡಿ ಈಗ ನೋಡುವಾಗ ಇಲ್ಲಲ್ಲ.
ಇದೊಂದು ಹದಿನೈದು ದಿನ
ಹಾ.
ನೋಡಿ, ಇದರಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ನೋಡಿ ಇದು ಇದು ಬೆಳೆಯುತ್ತಾ ಬರುತ್ತೆ ಇಶ್- ಇಷ್ಟು ದಪ್ಪ ಬರುತ್ತೆ ಆಗ್ತದೆ
ಹಾ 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 ದೊಡ್ಡದ ಆಗತ್ತಲ್ಲ ಅದು ಬಿಟ್ರೆ.
ನಾಳೆಗೆ ನಾಳೆಗೆ ದೊಡ್ಡದಾಗ್ತೀನಿ
ಹ್ಞೂ ಹ್ಞೂ
ಹಾ ಹಾಗಂತ ಮತ್ತೊಂದು ಎರಡು ಮೂರು ದಿನಕ್ಕೆ ಬಿಟ್ರೆ ಅದು ಕಪ್ಪಾಗಿ ಹೋಗತ್ತಲ್ಲ?
ದಪ್ಪ ಆಗುತ್ತೆ.
ಅಲ್ಲ ಅಲ್ಲ ಕಪ್ಪಾಗುದಿಲ್ಲ.
ಹಾ
ಬೆ- ಬೆಳೆಯುತ್ತೆ. ಒಂದು ಹತ್ತು ದಿವಸ ಹೋಗಿದ್ರು ಅಂತ ಕಪ್ಪೋಗ್ತದೆ.
ಹೌದು ಅದು ಮುಂದಿನ ವರ್ಷ
ಹಾ ಹಾ
ಮಣ್ಣಿನಲ್ಲಿ ಇದ್ದರೆ ಏನು ಹ- ಒಂದು ಹತ್ತು ದಿವಸ ಏನೂ ಆಗೋದಿಲ್ಲ.
ಹಾ ಹಾ ಹಾ.
ಅದು ಮತ್ತೆ ಸಿಪ್ಪೆ ತೆಗಿಲಿಕ್ಕೆ ಒಳ್ಳೇದಾಗ್ತದೆ ಈಗ ಎಲ್ಲ ಅದು.
ಹಾ ಹೌದೌದೌದೌದು ಹಾ.
ಹ್ಞೂ
ಇದು ಮುಂದಿನ ವರ್ಷದ ಬೀಜ ಆಗುತ್ತೆ ಅಷ್ಟೇ.
ಹಾ.
ಹ್ಞೂ ಇದು ಬೇಕು
ನಾವು ತಿನ್ನೋದು
ಕೆಲವು ಕೊಟ್ಟು ಅರ್ಧ ಅರ್ಧ
ಇದಕ್ಕೆ
ಹಾ
ಸೊಪ್ಪು ಬೇಕು
ಬೆಳೆಯಲಿಕ್ಕೆ ಇದು ಬೇಕು.
ಹಾ ತ-
ಸೊಪ್ಪು
ಹ್ಞೂ ಮತ್ತು ಈ ಮೆದುವಾಗಬೇಕು ಅಲ್ಲ
ಆ, ಮೆದು ಜಾಗ
ಹಾ
ಮ- ಮಣ್ಣು.
ಈ ಈ ನೋಡಿ ಈ ಬೋಗಿ ಬ- ಕಿರಲ್ ಬೋಗಿ ಮರ ಈ ಮರದ ಬುಡದಲ್ಲಿ ಪ್ರಶಸ್ತಿ.
ಹಾ. ಸರ್, ಒಂದು ಅಪಾಯ ಏನಂದ್ರೆ ನೋಡಿ, ಇಲ್ಲಿಗ ನೀವು ಕಿರಾಲ್ ಬೋಗಿಯ ಮರದ ಎಲೆ ಬೇಕು ಅಂತ, ಆದ್ರೆ ಅದೇ ಅಕೇಶ ಏನಾದ್ರೂ ಇದ್ರೆ ಖಂಡಿತವಾಗಿ ಮುಂದೆ ನಮ್ಮ ಊರುಗಳಲ್ಲಿ ಕಲ್ಲಣಬೆ ಬೆಳೆಯುವುದೇ ಇಲ್ಲ.
ನೋಡಿ, ಇದು ಎಲ್ಲ ಕಸ ಬೇಕು.
ಹಾ.
ಬೇಕು ಅದು ಅದು ಗೊಬ್ಬರಕ್ಕೆ.
ಅದು ಗೊಬ್ಬರ ಅಲ್ವಾ ಅದಕ್ಕೆ ಮತ್ತೆ ಮಣ್ಣು ಸಾಫ್ಟ್ ಆಗ್ತದೆ
ಹಾ
ಹ, ಮಣ್ಣು ಇದು ಲೂಸ್ ಆಗ್ತದೆ ನೋಡಿ.
ಅದರಿಂದ
ಹಾ.
ಈ ಲೂಸ್ ಆಗಿ ಅದರಲ್ಲಿ ಬೆ- ಬೆಳೆಯುದು.
ಹಾ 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 ಹೌದೌದೌದು.
ಇಲ್ಲಾಂದ್ರೆ ಅದು ಕೆಳಗೆ ಹೋಗೋದೇ ಇಲ್ಲ ಅಲ್ವಾ ಆ ಬೀಜ ಇದೆಯಲ್ಲ ಅದು ಕೆಳಗೆ ಹೋಗೋದೇ ಇಲ್ಲ.
ಹೌದೌದೌದು ಹಾ ಸರಿ, ಈ ವರ್ಷ ನಾವೀಗ ತೆಗೆಯದೆ ಅದು ಅಲ್ಲೇ ಇದ್ದದ್ದು ಕಪ್ಪಾಗಿ ಮತ್ತೆ ಅಲ್ಲೇ ಇರುತ್ತೆ ಅದು ಮರು ವರ್ಷ ಮಳೆ ಬಂದಾಗ ಹಾ
ಅಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ ಆ ಮಳೆ ಮೇಲೆ ಅದು ಅದರ ಇದು ಉಂಟಲ್ಲ ನೋಡಿ, ಇದು ಬೇರುಂಟು ಉಂಟಲ್ಲ
ಮಳೆ ಮತ್ತು ಬಿಸಿಲಿಗೆ ಅದು ಗ್ರೋತ್ ಆಗೋದು.
ಹಾ
ಅದು ಯುವಗಳಾಗ್ತದೆ.
ಹಾ.
ಇವು ಬರೆದು ಮತ್ತು ಸಣ್ಣ
ಆ ಕಪ್ಪು ಬೀ ಒಂದುಂಡತೆ ಅವು ಬೀಜ ಐಕ ಅದು ಇಮಿಡಿಯೇಟ್ಲಿ ಅದು ಗ್ರೋತ್ ಆಗ್ತದೆ.
ನಾನು ಹಾಂ
ಹ್ಮ್
ಒಂದು ಒಂದು ಒರಿಯೋಡು ಆಯ್ತು.
ಅಂದ್
ಒಂದು
ಹಾ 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 ಹಾ.
ಅವಲ ಒರಿಯಡು ಒಂದ್ಲ ಒರಿಯಡು ಕಪ್ಪುದ
ಹಾಂ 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 ಕಾಪು.
ಹ್ಮ್
ನಿಮ್ಮ ಅವರೆಲ್ಲ ಹೇಳಿದ್ರು ಎಕ್ಸರ್ಸೈಸ್ ಮಾಡಿ ಹೇಳಿದ್ರು.
ಇವರೆಲ್ಲ ಮಣ್ಣಿನ ಮಕ್ಕಳು, ಅವರಿಗೆಲ್ಲ ಅದು ಗ್ರೋತ್ ಅದ್ರದ್ದು ಇದೆಲ್ಲ ಗೊತ್ತುಂಟು
ನಾವು ಕೂಡ ಇದೇ ಕೆಲಸ ಮಾಡ್ತಿದ್ವಿ ಸಣ್ಣ ಇರುವಾಗ.
ಹಾ ಹಾ.
ಬಟ್ ಅವ್ರು ತಿನ್ನೋದು ಕಡಿಮೆ. ಅದು ರಗಳೆ ಬೇಡ, ಯಾಕಂದ್ರೆ ಇದು ತ- ಕಿತ್ ಆ, ಇದನ್ನು
ಅವರು ಸಿ- ಸಿಪ್ಪೆ ಸೂಲಿ ತೆಗೆದಿಲ್ಲ
ಇದು ಬೆ ಇದು ಬೆ ನೋಡಿ
ತೆಗೆದು ಮಾಡುವಾಗಲೇ ಸುಸ್ತಾಗಿರ್ತದೆ ಮತ್ತು
ಖಾಲಿ ಅರ್ಧ ಕಟ್ ಮಾಡಿ
ಬೆಳಿಗ್ಗೆ ಒಂಬ- ಒಂಬತ್ತು ಗಂಟೆಗೆ ಒಂದು ಇನ್ನಷ್ಟು ಹೋಗಲಿಲ್ಲ ಮನೆಗೆ.
ತಿನ್ನೋದು ಪುರುಸೊತ್ತು ಸಿಗೋಲ್ಲ
ಅದು ಒಂದೊಂದೊಂದೊಂದು ಒಂದೊಂದು ಕಡೆ ಗುಂಪಿರುತ್ತೆ ಇದು
ಹೌದು ಹೌದು
ಹಾ
ಎಲ್ಲ ತೆಗೆದು ಒಂದೊಂದು ಉಳಿದದೊಂದನ್ನು ತೆಗೆದು
ಹಾಗೆಲ್ಲ ಅರವಿಂದ ಸಪ್ಲೈ
ಹಾ ಹಾ ಗುಂಪು ಗುಂಪು
ಗುಂಪಿರುತ್ತೆ.
ಅರವಿಂದ
ಇರುತ್ತಲ್ಲ.
ಹಾಂ ಗುಂಪೆ ಇಷ್ಟಾಗಲಲ್ಲಿ ಒಂದು ಸೇರಿಸುತ್ತೆ
ಒಂದೇ ಕಡೆ ಒಂದು ಸೇರಿಸಿ
ಸರ್, ಈಗ ನೀವು ಇವತ್ತಿಲ್ಲಿ ಹೆಕ್ಕಿದ ಕೂಡಲೇ ನಾಳೆ ನಾಡಿದ್ದು ಪುನಃ ಸಿಗುತ್ತಾ?
ಒಂದು ಒಂದು ಎರಡು ದಿವಸ ಹೋದ್ರು ಮತ್ತೆ ಕುಕ್ಕರು ಪುನಃ ಬರ್ತಾರೆ.
ಮತ್ತೆ ಕೂಡ ಬರ್
ಹಾ
ಮಳೆ.
ಪುನಃ ಬರ್ತದೆ ಒಂದು ಸಾಕಲ್ವಾ ಒಂದರಲ್ಲಿ ಒಂದು ಸಾವಿರ ಬೀಜ ಇರ್ತದೆ ಕಪ್ಪು.
ಹೌದು ಹೌದೌದೌದೌದು ಹಾ.